ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಅವನೆಂತ ಹೇಳಿದ್ದು ಗೊತ್ತುಂಟಾ? ಅಮ್ಮ ನಾನು ಹೇಳ್ತೇನೆ ಅಂತ. ಅದಕ್ಕೆ ನಾನು ಹೇಳಿದೆ, ನಾನು ಹೇಳಿ ಆದ ನಂತರ ಹೇಳು ಅಂತ. ಅದಕ್ಕೆ ನಾನು ಅವನಿಗೆ ಕಾದದ್ದು. ಇರಲಿ. ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾವು ಮಾತ್ರ ಇವತ್ತು ಡಬಲ್ ಖುಷಿಯಲ್ಲಿದ್ದೇವೆ ಅಲ್ಲ ಮಗ? ತುಂಬ ಖುಷಿಯಲ್ಲ ನಮಗಿಂದು? ಎಂತ ಕೇಳು.
ಸಮುದ್ರಕ್ಕೆ, ಸಮುದ್ರಕ್ಕೆ.
ನಾವಿವತ್ತು ಸಮುದ್ರಕ್ಕೆ ಹೋಗ್ತಾ ಇದ್ದೇವೆ ಅಂತ ಖುಷಿ ಅವನಿಗೆ. ಹೌದು, ಸಮುದ್ರಕ್ಕೆ. ಆದರೆ ಅದಕ್ಕೆ ನಾವು ಮೊದಲು ಸಮುದ್ರ ಇರುವ ಊರಿಗೆ ಹೋಗಬೇಕಲ್ಲ. ನಾವು ಹೊನ್ನಾವರಕ್ಕೆ ಹೊರಟಿದ್ದೇವೆ. ಯಾವತ್ತೂ ಬೇಗ ಎಬ್ಬಿಸಿದ್ರೆ ಅಂತ ಹೇಳ್ತಾನೆ, ಶಾಲೆಗೆ ಹೋಗುದಲ್ಲ. ಇವತ್ತು ಭಾರಿ ಖುಷಿಯಲ್ಲಿದ್ದಾನೆ. ಈಗ ನಮಗೊಂದು ದೊಡ್ಡ ಕೆಲಸ ಉಂಟು. ಎಂತ ಗೊತ್ತುಂಟಾ? ಅವನ JCB, ಅವನ ಟಿಪ್ಪರ್, ಅದನ್ನು ತೊಟ್ಟೆಗೆ ಹಾಕ್ಕೊಳ್ಬೇಕು ಸಮುದ್ರದಲ್ಲಿ ಆಟಾಡಲಿಕ್ಕೆ. ಸೊ ನಾವೀಗ ಫಸ್ಟ್ ಹೋಗಿ JCB ಮತ್ತು ಅವನ ಟಿಪ್ಪರನ್ನು ಅಲ್ಲಿ ಹೊಯ್ಗೆಯಲ್ಲಿ ಯಾವತ್ತು ಸಂಜೆ ಆಟಾಡ್ತಾನಲ್ಲ ಅಲ್ಲಿ ಹೋಗಿ ತುಂಬಿಸುದು. ಹೋಪಲ್ಲ? ಹಾಂ. ಯಾವತ್ತು ಬೇಗ ಏಳು ಅಂತ ಹೇಳಿದರೆ ಈ ಪುಣ್ಯಾತ್ಮನಿಗೆ ಬೇಗ ಏಳಲಿಕ್ಕಾಗೋದಿಲ್ಲ, ಮೈ ಅಂತ ಹೇಳ್ತಾನೆ. ಇವತ್ತು ನೋಡಿ ಸಮುದ್ರಕ್ಕೆ ಹೋಗ್ಲಿಕ್ಕುಂಟು ಹೋಗ್ಲಿಕ್ಕುಂಟು ಅಂತ ಹೇಳಿದ್ರೆ ಅಪ್ಪ ಎದ್ದುಕೊಂಡಿದ್ದಾನೆ. ಬೆಳಗ್ಗೆ ಬೆಳಗ್ಗೆ ಅವನು ಹೊಯ್ಗೆಲ್ಲ ಆಟಾಡ್ತಾನಲ್ಲ JCB ಮತ್ತು ಟಿಪ್ಪರ್, ಅದನ್ನು ತಗೊಳ್ಳಿಕ್ಕೆ ಬಾಮ್ಮ ಹೋಗುವ, ತೊಟ್ಟೆ ಎಲ್ಲ ಕೊಡು ಅಂತ ಎಷ್ಟು ಉಮೇದಲ್ಲಿ ಹೊರಟಿದ್ದಾನೆ ಗೊತ್ತುಂಟಾ? ಇದೆಂತಕ್ಕೀಗ?
ಆಟಾಡ್ಲಿಕ್ಕೆ.
ಎಲ್ಲಿ?
ಸಮುದ್ರದಲ್ಲಿ.
ಹಾಂ,
ಸಮುದ್ರದಲ್ಲಿ ಆಟಾಡ್ಲಿಕ್ಕೆ.
ನಿನ್ನ ಅಲ್ಲೇ ಕೂರ್ಸಕ್ಕೆ ಬರಕ್ಕಾ?
ಬೇಡ.
ಎಂತಕ್ಕೆ?
ಮತ್ತೆ
ಈಗೆಂತ ಚಳಿ ಹೋಗ್ತಾ ಇದ್ದ? ಚಳಿ ಹೇಳ್ರಿ ಎಂತ ಮಗ?
ಗೊತ್ತಿಲ್ಲ.
ಹ್ಞೂ, ಚಳಿ ಹೇಳ್ರಿ ಎಂತ?
ಚಳಿ ಆಗ್ತಾ ಇತ್ತು.
ಹಂಗೆ ಹೇಳ್ರಿ ಎಂತ?
ಚಳಿ.
ಹಾಂ, ಚಳಿಗಾಲ.
ಚಳಿಗಾಲ.
ಮತ್ತೆ ಇನ್ನೊಂದು ಯಾವ ಕಾಲ?
ಮಳೆಗಾಲ.
ಮತ್ತೊಂದು
ಗೊತ್ತಿಲ್ಲ.
ಬೇಸಿಗೆಗಾಲ.
ಬೇಸಿಗೆ.
ಈಗೆಂತ ಹೋಗ್ತಾ ಇದ್ದು?
ಚಳಿ.
ಅಬ್ಬ, ನೀನು ಮನೇಲಿ ಹೋದಕ್ಕೆ ಹಾಕಿ ಹೊರಗಾಗದಾ? ಹಾಂ. ಈ ಟಿಪ್ಪರ್, ಈ JCB ನಮ್ಮ ಜೊತೆ ಕಾರಲ್ಲಿ ಬರುವ ಯೋಗ ಇದಕ್ಕೆ ಯಾರಿಗುಂಟು ಯಾರಿಗಿಲ್ಲ.
ಹಾಯ್.
ಹಾಯ್, ನಾವೀಗ ಹೊರಟಿದ್ದೇವೆ ಮನೆಯಿಂದ. ತಿಂಡಿ ಎಲ್ಲ ತಿಂದು ಹೊರಟದ್ದಾಯ್ತಾ. 8 ಗಂಟೆ ಆಗಿದೆ ನಾವು ಹೊರಡುವಾಗ. ಈಗ ಆಲ್ಮೋಸ್ಟ್ ನಾವು ಮಂಗಳೂರು ಹತ್ರ ತಲುಪ್ತಾ ಬಂದೆವು. ನನ್ನ ಗಂಡ ಏನೋ ಒಂದು ಸ್ವಲ್ಪ ಫಾಸ್ಟಾಗಿ ಕೆಲಸಕ್ಕೆ ಹೋಗಿದ್ದಾರೆ.
ಯಾವ ಕೆಲ್ಸಕ್ಕದು?
ಹಾಗೆ ಅದು ಫಾಸ್ಟ್ಯಾಗ್. ನಮ್ಮ ಪುಟ್ಟಕ್ಕೆಲ್ಲ ಆಚೆ ಈಚೆ ನೋಡ್ತಿದ್ದಾಳೆ. ಅವಳಿಗೆ ಆ ಕಡೆ ಈ ಕಡೆ ವೆಹಿಕಲ್ ಎಲ್ಲ ಹೋಗುವಾಗ, ಬಿಲ್ಡಿಂಗ್ ಎಲ್ಲ ಮೂವ್ ಆಗುದು ನೋಡುವಾಗ ಭಾರಿ ಖುಷಿ ಆಗ್ತಾ ಉಂಟು.
ನಾನು ಹೋಗುದಕ್ಕೆ ಖುಷಿ ಆಗ್ತಾ ಇತ್ತು.
ಹಾ, ಅವನಿಗೆ ಸಹ ಖುಷಿ ಆಗ್ತಾ ಉಂಟು.
ಎಂತ ಗೊತ್ತುಂಟಾ, ಮನೆಯ ತಿಂಡಿ ಡಬ್ಬಿಯನ್ನೇ ನಾವು ಕಾರಿಗೆ ಹೊತ್ತುಕೊಂಡು ಬಂದಾಗೆ ಬಂದಿದ್ದೆವು ಆಯಿತಾ. ಆಲ್ಮೋಸ್ಟ್ ಎಲ್ಲ ತಿಂಡಿಯನ್ನು ತಂದಿದ್ದೆವು. ಲೊಟ್ಟೆ ಚೊಕೊಪೈ, ವೇಫರ್ಸ್, ಮಾರಿ ಬಿಸ್ಕೆಟ್, ಕೋಡುಬಳೆ ಇಂಥದ್ದು ಎಲ್ಲವೂ ತಂದಿದ್ದೆವು ಆಯಿತಾ. ಎಂತೆಲ್ಲ ಇತ್ತು ಅದನ್ನೆಲ್ಲ ತಂದಿದ್ದೆವು. ಇಲ್ಲಿ ನೋಡಿ ಅಣ್ಣ ತಂಗಿದು ತಿನ್ಲಿಕ್ಕೆ ಗಲಾಟೆ. ಅವಳು ಸುಮ್ಮನಿರುವುದಿಲ್ಲ, ತಿನ್ನೋದು ಅಂದರೆ ಅವಳಿಗೆ ಭಾರಿ ಇಷ್ಟ. ತೊಟ್ಟೆ ಬೇಡ ನೆಕ್ಸ್ಟ್ ಅವನ ಕೈಯಲ್ಲಿ ಕಂಡಿತಲ್ಲ ಅದಕ್ಕೆ ಕೈ ಹಾಕ್ತಿದ್ದಾಳೆ ನೋಡಿ, ಎಷ್ಟು ಜೋರಿದ್ದಾಳೆ ಮಗಳು. ಹೊಟ್ಟೆಗೆ ಏನಾದರೂ ಹಾಕೊಳ್ಳು ಅಂತ ಹೇಳಿ ನಾವಿಲ್ಲಿ ಹೋಟೆಲ್ ಸ್ವಾತಿ ಪ್ಯಾರಡೈಸ್ಗೆ ಬಂದಿದ್ದೇವೆ. ಇದು ಬ್ರಹ್ಮಾವರದಲ್ಲಿರುವುದು. ಮೆಂತೆ ದೋಸೆ ಹಾಗೆ ಬನ್ಸ್ ಆರ್ಡರ್ ಮಾಡಿದ್ದೆವು. ಮೆಂತೆ ದೋಸೆ ಸೂಪರಾಗಿರ್ತಾ ಇತ್ತು. ಅದಕ್ಕೆ ಅವರು ಒಂದು ಸ್ಪೂನಲ್ಲಿ ಬೆಣ್ಣೆ ಆಮೇಲೆ ಸಾಂಬಾರು ಚಟ್ನಿ ಎರಡು ಕೊಟ್ಟಿರ್ತಾರೆ. ಭಾರಿ ಸೂಪರ್ ಇತ್ತು. ನಾನು ಸ್ವಲ್ಪ ಸಿಹಿ ಪ್ರಿಯಾದ ಕಾರಣ ನನಗೆ ಸಿಹಿ ಸ್ವಲ್ಪ ಕಡಿಮೆ ಅಂತ ಅನ್ನಿಸಿತು. ಅದು ಬಿಟ್ಟರೆ ಸಾಫ್ಟಾಗಿ ರುಚಿ ರುಚಿಯಾಗಿತ್ತು ಮೆಂತೆ ದೋಸೆ. ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ಒಳ್ಳೆಯದಲ್ಲ. ಸೊ ಮೆಂತೆ ದೋಸೆ ಆರ್ಡ್ರ್ ಮಾಡಿದೆವು. ನೋಡಿ ಇಲ್ಲಿ ಬನ್ಸ್ ಕೂಡ ಕಾಣ್ತಾ ಉಂಟು. ಹೊಟ್ಟೆ ಗಟ್ಟಿ ಆಗದಿದ್ದರೆ ಮತ್ತು ಮುಂದಿನ ಯಾವ ಕೆಲಸಗಳು ಸಾಗೋದಿಲ್ಲ ಆಯಿತಾ. ಸೊ ಹೊಟ್ಟೆನೆಲ್ಲ ಚೆಂದಾಗಿ ಗಟ್ಟಿ ಮಾಡಿಕೊಂಡಾಯ್ತು. ಹೊಟ್ಟೆಗೆ ಗಟ್ಟಿ ಹಾಕ್ಕೊಂಡು ಎಲ್ಲ ಆಯಿತು. ಇನ್ನು ವಾಪಸ್ ನಮ್ಮ ಪಯಣವನ್ನು ನಾವು ಮುಂದುವರಿಸಬೇಕು. ದೋಸೆ ಹೆಂಗಿತ್ತಿದು?
ಸೂಪರ್ ಇತ್ತಿತ್ತು.
ಸೂಪರ್ ಇತ್ತಿದು. ಫಸ್ಟಿಗೆ ಹೋದಾಗೆ ಹೋಟ್ಲಲ್ಲಿ ಅವನಿಗೆ ಕಾಣುದೆಂತ ಅಂತ ಹೇಳಿದ್ರೆ, ಅಮ್ಮ ಜ್ಯೂಸ್ ಬೇಕು, ಅಪ್ಪ ಜ್ಯೂಸ್ ಬೇಕು. ಹಾಗಾಗಿ ಪ್ರಿಕಾಷನ್ ಆಗಿ ನಾವು ಕೋಲ್ಡೆಸ್ ವಾಟರ್ ಮೆಲನ್ ಜ್ಯೂಸನ್ನೇ ಅವನಿಗೆ ಕುಡಿಸಿದ್ದು. ಇನ್ನೂ 2 ದಿವಸ ಮೇಂಟೈನ್ ಮಾಡಬೇಕಲ್ಲ, ಹೋದಲ್ಲಿ ಬಂದಲ್ಲೆಲ್ಲ ಜ್ಯೂಸ್ ಐಸ್ ಕ್ರೀಮೇ ಕಾಣೋದು ನಮ್ಮ ಹುಡುಗನಿಗೆ. ಹಾಗೆ ಸಣ್ಣದಿರ್ಬೇಕಿದ್ರೆ ನಾನು ಮಾಡಿದ್ದಾನೆ, ಈಗ ನನ್ನ ಮಗ ಮಾಡ್ತಿದ್ದಾನೆ ಅಷ್ಟೆ. ಪುಟ್ಟಕ್ಕ ದೋಸೆ ತಿಂದೆಯಾ? ಪುಟ್ಟಕ್ಕ ದೋಸೆ ತಿಂದೆಯಾ? ಆ ಕಡೆ ಈ ಕಡೆ ವೆಹಿಕಲ್ ಹೋಗೋದನ್ನು ನೋಡ್ಲಿಕ್ಕೆ ಅವಳಿಗೆ ಸಾಕಾಗೋದಿಲ್ಲ ಹೊತ್ತು. ಓ, ಇನ್ನೆಷ್ಟು ದೂರ ಇತ್ತು?
ಈಗ ಬಂದಷ್ಟೇ ಇತ್ತು ದೂರ.
ನೋಡಿ, ನಾವು ಹಿಂದೆ ಇಲ್ಲಿ ಆರಾಮಕ್ಕೆ ಕೂತುಕೊಂಡದ್ದಾಯ್ತಾ. ನನ್ನ ಗಂಡ ಮುಂದೆ ಡ್ರೈವ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮನ್ನು ಅಲ್ಲ.
ಅವರು ಡ್ರೈವರ್ ಅಲ್ಲ, ಡ್ರೈವರ್.
ಡ್ರೈವ್ ಮಾಡೋರೆಲ್ಲ ಡ್ರೈವರ್ ಅಲ್ಲ ಆಯ್ತಾ.
ಡ್ರೈವರು ನೀರ.
ಬೆಳಗ್ಗೆ ಮನೆಯಿಂದ 8 ಗಂಟೆಗೆ ಹೊರಟಿದ್ದೇವೆ. ಈಗ ನಾವು ಕುಂದಾಪುರದ ಹತ್ರ ರೀಚ್ ಆಗ್ತಾ ಇದ್ದೇವೆ. ಬ್ರಹ್ಮಾವರದಲ್ಲೆಲ್ಲ ತಿಂಡಿ ತಿಂದು ಕುಂದಾಪುರಕ್ಕೆ ಇನ್ನೊಂದು 15-14 ಕಿಲೋಮೀಟರ್ ಉಂಟಾಯ್ತಾ. ಇವನಿಗೆ ಸಮುದ್ರ ಎಲ್ಲಿ ಸಮುದ್ರ ಎಲ್ಲಿ ಅಂತ ಕೇಳುದೇ ಪ್ರಶ್ನೆ ಆಗಿದೆ. ಹೋದಷ್ಟು ದಾರಿ ಮುಗಿಯುದಿಲ್ಲ, ಸಮುದ್ರ ಕಾಣುದಿಲ್ಲ ಅಂತ ಆಗಿದೆ ಅಲ್ಲ ಮಗ?
ಸಮುದ್ರಕ್ಕೆ ಹೋಯ್ಕ.
ನೀನ್ ಅಲ್ಲೇ ಕೂರ ಆತ ಸಮುದ್ರಲ್ಲಿ? ಹೆಂಗೆಲ್ಲ ಇತ್ಲ ಬತ್ತೀಯ
ಎಗ್ಲಾಗಿ.
ಮನೆಗೆ?
ಬೇಡ.
ನಿಂಗೆ ಅಲ್ಲೇ ಇರಕು ಬಾ.
ನಿನಗೆಂತ ಮಾಡ್ಲಿತ್ತು ಈಗ ಸಮುದ್ರಲ್ಲಿ?
ಆಟ ಆಡೋದು.
ನಮ್ಮ ಪುಟ್ಟಕ್ಕ ನೋಡಿ ಇಲ್ಲಿ ಕೆಳಗೆ ನಿಂತ್ಕೊಂಡು ಸರ್ಕಸ್ ಎಲ್ಲ ಮಾಡ್ತಿದ್ದಾಳೆ. ಅವಳಿಗೆ ಏನು ಹೊಟ್ಟೆಯು ತುಂಬಿತ್ತು, ಒಂದು ನಿದ್ದೆಯೂ ಆಗಿದೆ. ಅಲ್ಲದ
ಅದು ಎದ್ದದಷ್ಟೊತ್ತಿಂಗ.
ನಾವು ಹೋಟ್ಲಿಂಗ್ ಒಪ್ಪಗೆ ಎಪ್ಸಿದ್ದಲ್ಲ ಅದ್ರ. ನೀನಾಗ ಎಂತ ಹೇಳಿದಲ್ಲ ಮೊಬೈಲ್ ಹಿಡ್ಕೊಂಡು ಹೇಳದ್ರ?
ಫೋನ್ ಕೊಡು.
ಹೇಳು.
ವೀಕ್ಷಕರೇ, ಈಟಿಎನ್ ಚಾನಲ್ ಸ್ವಾಗತ.
ಮತ್ತೆ?
ಮತ್ತೆ ಬಂದಿಲ್ಲ ಅತ್ತ.
ನನ್ನ ಮಗನದ್ದು ಪ್ರಶ್ನೆ ಮೇಲೆ ಪ್ರಶ್ನೆ. ನೀವು ನೋಡಿದ್ರಲ್ಲ, ಸಮುದ್ರ ಯಾವಾಗ ಬರ್ತದೆ, ಸಮುದ್ರ ಎಲ್ಲಿ ಸಿಗ್ತದೆ ಅಂತ. ಅಂತೂ ಹೊನ್ನಾವರಕ್ಕೆ ಹೋಗುವಾಗ ಹೇಗೂ ಮರವಂತೆ ಸಿಗ್ತದೆ. ಕಾಣ್ತಾ ಉಂಟಲ್ಲ ಇಲ್ಲಿ, ಅದನ್ನು ತೋರಿಸಿ ನೋಡು ಸಮುದ್ರ ಅಂತ ಹೇಳುವಾಗ ನಿಲ್ಲಿಸಿ ನಿಲ್ಲಿಸಿ ಇಲ್ಲೇ ಆಟ ಆಡುವ ಅಂತ ಶುರು ಮಾಡಿಕೊಂಡ. ನಾವು ಹೋಗಬೇಕಾದ್ದು ಈ ಸಮುದ್ರಕ್ಕಲ್ಲ, ಇನ್ನೊಂದು ಸಮುದ್ರಕ್ಕೆ ಅಂತ ಹೇಳಿ ಅವನನ್ನು ಸ್ವಲ್ಪ ಸಮಾಧಾನ ಮಾಡಿ ಮತ್ತೆ ಪ್ರಯಾಣ ಆರಂಭ.
ಖರ್ಚು ಮಾಡ್ಲಿಕ್ಕೆ ಏನಾದ್ರು ಕೊಡ್ತೀರಾ ಅಂತ ಖರ್ಚು ಕೈಯಲ್ಲಿ ಕಾಸಿಲ್ಲ.
ಅವರಲ್ಲಿ ಫೋನಲ್ಲಿ ಬ್ಯುಸಿ, ಇವರದ್ದು ಬೇರೆ ಲೋಕ ಆಟ ಆಡಿಕೊಂಡು ಇಲ್ಲಿ.
ಆ?
ನನಗೆ ಮನೆಯಲ್ಲೂ ಇವರನ್ನು ನೋಡ್ಕೊಳ್ಳುವ ಕೆಲಸ, ಹಾ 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 ಬಂದಲ್ಲೂ ಇವರನ್ನು ನೋಡ್ಕೊಳ್ಳುವ ಕೆಲಸ.
ಹಾ. ಮತ್ತೆ ಬೇರೆ ವಿಶೇಷಗಳೆಲ್ಲ ಏನಾದ್ರು
ಹಾಯ್ ಮಾಮ.
ಅಮ್ಮನ ಡ್ಯೂಟಿ ಅಂತ ಹೇಳಿದ್ರೆ ಹಾಗಲ್ಲ, ಯಾವತ್ತು ಮುಗಿಲಿಕ್ಕೆ ಇಲ್ಲ ಅದು.
ಸ್ಪೆಷಲ್?
ನೋಡಿ ನೋಡಿ, ಹಾ ಹಾ
ಎಲ್ಲಿ? ರಂಗಮೂರ್ತಿ ಅವರಲ್ಲಿ ಹೋಗ್ತಾ ಇದ್ದೀರಾ?
ಎಲ್ಲೋತು ಬಳೆ ತಂಗಿದು.
ಇದಿಲ್ಲ.
ಹಾ
ಹಾ, ಹೌದು.
ಕಾಂತೆಗಿ.
ಇದು ನೋಡಿ, ನಮ್ಮ ಕಾರ್ ಹಿಂದಿನ ಸೀಟ್ ಅಂತ ಹೇಳಿದ್ರೆ ಮನೆಯ ಎಲ್ಲ ಹರಗಣ ಇಲ್ಲಿ ಬಂದು ಕೂತಿದೆ.
ಹಾ. ಹಾ.
ಈಗ ಭಾರ್ಗವ ಸಮುದ್ರ ನೋಡಿದಲ್ಲ, ಹೇಳು ಕತೆ.
ಹೌದಾ? ಇವಂದಿಲ್ವಾ ಹಾಗಾದ್ರೆ? ಯುವ ಮೋರ್ಚಾದವನದ್ದು
ಎಷ್ಟುದ್ದ ಸಮುದ್ರ ಇತ್ತು
ತುಂಬಾ ಉದ್ದದ್ದು.
ಸೀಮಂತ.
ಅಲ್ಲ? ಚಂದ ಇತ್ತಿದ
ಆಶ್ರಿತ.
ಹ್ಮ್.
ಆ?
ಅವನಿಗೆ. ನಿನಗೆಂತ ಆತು ಸಮುದ್ರ ನೋಡಿ ಅಪ್ಪಗ?
ನಂಗೆ ಇವತ್ತು ಮೂರು ಮದುವೆ, ಒಂದು ಸೀಮಂತ,
ಆಟ ಆಡಕ್ಕೆ.
ಆಟ ಆಡಬೇಕು ಅಂತ ಆಯ್ತು ಅವನಿಗೆ, ಆಟ ಆಡ್ಬೇಕು ಅಂತ ಆಯ್ತು.
ಮತ್ತೆ ಒಂದು ನನ್ನ ತಂಗಿ ಮನೆಯಲ್ಲಿ ಶ್ರಾದ್ದ.
ಆಮೇಲೆ ಆಟ ಆಡುವ ಸಮುದ್ರಕ್ಕೆ ಕರ್ಕೊಂಡು ಹೋಗುದು ಅಂತ ಹೇಳಿ ಹೋಗ್ತಾ ಇದ್ದೇವೆ.
ಹ್ಮ್. ಹ್ಮ್.
ಅವನಿಗೆ ದಾರಿ ಹೋದಷ್ಟು ಇನ್ನೆಷ್ಟು ದೂರ ಇನ್ನೆಷ್ಟು ದೂರ ಅಂತ ಆಗಿದೆ. ಕೆಲವೊಂದು ಆಟ ಸಾಮಾನನ್ನು ಸಹ ಹಿಡ್ಕೊಂಡು ಬಂದಿದ್ದೇನೆ, ಟೈಮ್ ಪಾಸಿಗೆ ಬೇಕಾಗ್ತದೆ ಅಂತ ಹೇಳಿ.
ಹಾ. ಹಾಗೆ ನಾನು ಅದನ್ನೆಲ್ಲ ಬಿಟ್ಟು ಒಂದು ಇವತ್ತು ಹೋಗ್ಲೇಬೇಕು ಅಂತೇಳಿ ಮೂರು ಆದಿತ್ಯವಾರ ಆಯ್ತು ಹೋಗು ಹೋಗು ಅಂತ ಹೇಳುದು, ಮೂರು ಆದಿತ್ಯವಾರ ಸಹ ತಪ್ಪಿದೆ. ಹಾಗಾಗಿ ಇನ್ನು ನಾಲ್ಕನೇದಾದ್ರು ಹೋಗ್ಬೇಕು ನಾವು.
ಕೇಳ್ತಾ ಉಂಟ ನನ್ನ ಗಂಡನ ಕತೆ, ಕರ್ಕೊಂಡು ಹೋಗ್ತೇನೆ ಅಂತ ಹೇಳುದು, ನನಗೆ ಪುರ್ಸೊತ್ತಿಲ್ಲ ಅಂತೂ ಇವತ್ತು ಸಮಯ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತೆ.
ಹಾಗೆ ಈಗ ನೀವು ಯಾವಾಗ ಪುತ್ತೂರಿಗೆ ಬರುದಿಲ್ಲ, ನಾನು ಮಂಗಳೂರಿಗೆ ಬರ್ಬೇಕು.
ಅವ್ರು ಯಾರ್ದೋ ಫ್ರೆಂಡ್ ಜೊತೆ ಕಾಲಲ್ಲಿ ಮಾತಾಡ್ತಾ ಇದ್ದಾರೆ.
ಆ?
ಆದ್ರೆ ಪ್ರಯೋಜನ ಇಲ್ಲ, ಈ ಬ್ಯುಸಿ advocate ಜೊತೆ ಬಂದ್ರೆ ಏನು ಪ್ರಯೋಜನ ಇಲ್ಲ, ಎಷ್ಟೊತ್ತಿಗೂ ಫೋನ್ ಕಾಲ್ ಬರ್ತಾ ಇರ್ತದೆ.
ನೀವು ಪುತ್ತೂರಿಗೆ ತುಂಬಾ ವಿಷಯ.
ಉಂಟು.
ಅಂತೂ ಮಧ್ಯಾಹ್ನ ಆಗುವಾಗ ನಾವೀಗ ಹೊನ್ನಾವರಕ್ಕೆ ತಲುಪಿದ್ದೇವೆ. ಇಲ್ಲಿ ಶಾನ್ಭೋಗ್ ಕಂಫರ್ಟ್ಸ್ ಅಂತ ಹೇಳಿ ನಾವೊಂದು ರೂಮನ್ನು ಬುಕ್ ಮಾಡಿದ್ದೇವೆ. ಇಲ್ಲಿ ಶಾನ್ಭೋಗ್ ಕಂಫರ್ಟ್ಸ್ ಅಂತ ಹೇಳಿ ರೂಮಿಗೆ ಬಂದು ಎಲ್ಲ ಆಗಿದೆ. ಇಲ್ಲಿ ಹೇಗುಂಟು ರೂಮ್ ಅಂತ ನಾನು ನಿಮಗೆ ತೋರಿಸ್ತೇನೆ. ಈ ಥರ ಒಳಗೆ ಬಾಗಿಲಿಂದ ಎಂಟ್ರಿ ಆದಾಗ ಇಲ್ಲಿ ಒಂದು ಕಾಟ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಒಂದು ಸಿಂಗಲ್ ಡೋರ್ ಗಾಡ್ರೇಜ್ ಕೂಡ ಕೊಟ್ಟಿದ್ದಾರೆ ನಿಮಗೆ. ಆಮೇಲೆ ಒಂದು TV ಉಂಟು. ಆಮೇಲೆ ಅವರಿಗೇನಾದರೂ ಫೋನ್ ಮಾಡಬೇಕು ಅಂತ ಹೇಳಿದರೆ ಅದು ಕೂಡ ಉಂಟು. ಆಮೇಲೆ ಇಲ್ಲಿ ಒಂದು ನೋಡಿ ಮಿರರ್ ಕೊಟ್ಟಿದ್ದಾರೆ. ಓಕೆ, ಆಮೇಲೆ ಇಲ್ಲಿ ನೋಡಿ ಕಾಟಲ್ಲಿ ಮಕ್ಕಳದಿಬ್ಬರದ್ದು ಕಸರತ್ತಾಗ್ತಾ ಉಂಟು. ಇವರು ಇನ್ನು ನೆಕ್ಸ್ಟ್ ಎಲ್ಲಿಗೆಲ್ಲ ಹೋಗುದು ಅಂತ ಹೇಳಿ ನೋಡ್ತಾ ಇದ್ದಾರೆ. ಆಮೇಲೆ ಎರಡು ಚೇರ್ ಉಂಟಾಯ್ತಾ. ಆಮೇಲೆ ಈ ಕಾಟಿನ opposite attached bathroom cum toilet ಉಂಟು. ತೋರಿಸ್ತೇನೆ ನೋಡಿ, ಕ್ಲೀನ್ ಉಂಟಾಯ್ತಾ, ಪರವಾಗಿಲ್ಲ. ಆಮೇಲೆ ಇಲ್ಲಿ ಒಂದು ಸಿಂಕ್ ವಿತ್ ಮಿರರ್ ಉಂಟು. ಇದಾಗಿತ್ತು ನಾವು ಹೊನ್ನಾವರಕ್ಕೆ ಹೇಗೆಲ್ಲ ಗಮ್ಮತ್ತು ಮಾಡಿಕೊಂಡು ತಲುಪಿದೆವು ಅಂತ ಹೇಳಿ. ಮುಂದಿನ ವ್ಲಾಗಲ್ಲಿ ನಾವು ಎಲ್ಲಿಗೆಲ್ಲ ಹೋದೆವು ಅಂತ ಹೇಳೋದನ್ನು ತಿಳಿಸ್ತೇನೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಕೂಡ ಮರಿಬೇಡಿ. ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.